ಸರ್ಕಾರ ಜಿಂದಾಲ್ ಕಂಪನಿ ಜೊತೆ ಸೇರಿ ಭ್ರಷ್ಟಾಚಾರದಲ್ಲಿ ಮುಳುಗಿದೆ. ರೈತರ 3677 ಎಕರೆ ಭೂಮಿಯನ್ನ ಎಕರೆಗೆ ಕೇವಲ 1.25 ಲಕ್ಷಕ್ಕೆ ಕೊಡಲು ಮುಂದಾಗಿ ಸುಮಾರು 11,000 ಕೋಟಿ ಸ್ಕ್ಯಾಮ್ ಮಾಡಲು ಸರ್ಕಾರ ಮುಂದಾಗಿದೆ ಎಂದು ಆರೋಪಿಸಿ, ಇದನ್ನ ಆರ್‌ಪಿಐ ಪಕ್ಷ ಖಂಡಿಸುತ್ತಾ ಸರ್ಕಾರದ ಸ್ಕ್ಯಾಮ್ ಮಾಡಲು ಮುಂದಾಗಿರುವುದನ್ನು ತಡೆದು ಇಲ್ಲಿನ ರೈತರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ಮನವಿಯನ್ನ ಸಲ್ಲಿಸಿದರು. ಆರ್‌ಪಿಐ ಪಕ್ಷದಿಂದ ಮತ್ತು ಸಮತಾ ಸೈನಿಕ ದಳ ಸಂಘಟನೆಯಿಂದ ರಾಜ್ಯ ಸ್ಥಳೀಯ ಮತ್ತು ಸುತ್ತಮುತ್ತಲಿನ ಜಿಲ್ಲೆಯ ನಾಯಕರ ನಿಯೋಗ ಜಿಂದಾಲ್ಗೆ ಕೊಡಮಾಡುವ ಭೂಮಿಯ ಸ್ಥಳಕ್ಕೆ ಭೇಟಿ ನೀಡಿ ರೈತರಿಂದ ಮಾಹಿತಿ ಪಡೆದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಆರ್‌ಪಿಐ ಪಕ್ಷದ ರಾಜ್ಯ ಮಹಾ ಪ್ರಧಾನ ಕಾರ್ಯದರ್ಶಿ ಜೆಸಿ ವೆಂಕಟರಮಣಪ್ಪ ಮಾತನಾಡಿ, ಇಲ್ಲಿನ ಸರ್ಕಾರಿ ಭೂಮಿಯಲ್ಲಿ ಸುಮಾರು ಜನ ರೈತರು ಬೆಳೆಗಳ ಇಟ್ಕೊಂಡು ಜೀವನ ಸಾಗಿಸುತ್ತಿದ್ದಾರೆ. ಆದರೆ ಅದನ್ನು ಪರಿಗಣನೆಗೆ ತೆಗೆದುಕೊಳ್ಳದೆ ಸರ್ಕಾರ ಸುಮಾರು 3667 ಎಕರೆ ಭೂಮಿಯನ್ನ ಜಿಂದಾಲ್ ಕಂಪನಿಗೆ ಕೊಡಲು ತೀರ್ಮಾನ ಮಾಡಿದ್ದು, ಸದರಿ ಸ್ಥಳದಲ್ಲಿ 1 ಎಕರೆ ಭೂಮಿ ಬೆಲೆ ಸುಮಾರು 3 ಕೋಟಿ ಇದ್ದು, ಇದರ ಮೊತ್ತ ಸುಮಾರು 11,000 ಕೋಟಿಯಾಗತ್ತೆ. ಅಭಿವೃದ್ಧಿಪಡಿಸಲಾದ ಮೊತ್ತ ಶೇಕಡ 40ರಷ್ಟು ಕಳೆದರೂ ಕೂಡ ಇದರ ಮೌಲ್ಯ 7,000 ಕೋಟಿಗಳು ಆಗತ್ತೆ. ಆದರೆ ಸರ್ಕಾರ ಈಗ 1667 ಎಕರೆಗೆ ಕೇವಲ 1.20 ಲಕ್ಷದಂತೆ 24.40 ಕೋಟಿ ನಿಗದಿಪಡಿಸಿದೆ. ಉಳಿದ 2000 ಎಕರೆಗೆ ಕೇವಲ 1.05 ಲಕ್ಷದಂತೆ ಸುಮಾರು 25 ಕೋಟಿ ನಿಗದಿಪಡಿಸಿದೆ. ಒಟ್ಟು 50 ಕೋಟಿಗೂ ಕಡಿಮೆ ದರಕ್ಕೆ ಮಾರಾಟ ಮಾಡಲು ನಿರ್ಧರಿಸಿರುವ ಕಾಂಗ್ರೆಸ್ ಸರ್ಕಾರದ ಗುಟ್ಟೇನು ಎಂದು ಪ್ರಶ್ನೆ ಮಾಡಿದ್ದಾರೆ.
ಒಂದು ದೊಡ್ಡ ನೆಗೆಪಟ್ಲು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀವಿ ಬಂಧುಗಳೇ. ಯಾಕಂತಂದ್ರೆ ಇವತ್ತು ಈ ಭಾಗದಲ್ಲಿ ನೋಡ್ತಿದೀವಿ ನಾವೆಲ್ಲರೂ ಕೂಡ, ಈ ನಿಯೋಗ ಬಂದು ಇಡೀ ಇವತ್ತು 3000 ಎಕರೆ ಎಷ್ಟಿದೆ ಇದನ್ನ ನಾವು ನೋಡ್ತಾ ಇದೀವಿ. ರೈತರು ಇವತ್ತು ಬೆಳೆ ಬೆಳೆದಿದ್ದಾರೆ, ಜೋಳ ಬೆಳೆದಿದ್ದಾರೆ, ತೆಂಗು ಬೆಳೆದಿದ್ದಾರೆ, ತೋಟ ಮಾಡಿದ್ದಾರೆ. ಇಂಥ ಫಲವತ್ತಾದಂಥ ಭೂಮಿಯನ್ನ ಇವತ್ತು ರೈತರು ನಾವೇ 5,000 ರೂಪಾಯಿಗೆ, 5 ಲಕ್ಷ ರೂಪಾಯಿಗೆ ಕುಂಟೆ, ಎಕರೆಗೆ 5 ಲಕ್ಷ ರೂಪಾಯಿ ನಂಗೆ ಕೊಂಡ್ಕಂತೀವಿ ಅಂತ ಮುಂದೆ ಬಂದಿದ್ರೆ, ಆದ್ರೆ ರೈತರಿಗೆ ಕೊಡ್ದೇನೆ ನೀವು ಏನೇನು ಒಳ ಒಪ್ಪಂದ ಮಾಡ್ಕೊಂಡಿದ್ರೆ ಗೊತ್ತಿಲ್ಲ ಜಿಂದಾಲ್ ಜೊತೆ ನೀವು ಸರ್ಕಾರ ಕೇವಲ 1,22,000 ರೂಪಾಯಿಗೆ ಕೊಡ್ತಾ ಇದ್ದೀರಾ ಅಂದ್ರೆ ನಿಮ್ಮಂತ ಮೂರ್ಖ ಮುಖ್ಯಮಂತ್ರಿ, ಮೂರ್ಖ ಸರ್ಕಾರವನ್ನ ನಾವು ಈ ಸಂದರ್ಭದಲ್ಲಿ ಖಂಡಿಸಬೇಕಾಗುತ್ತೆ. ಇವತ್ತು ಏನು ಉದ್ಯೋಗಗಳನ್ನ ಸೃಷ್ಟಿ ಮಾಡಬೇಕು ಅಂತ ಹೇಳಿ ಇವತ್ತು ಏನು ಕಂಪ್ನಿಗಳಿಗೆ, ಬಹುರಾಷ್ಟ್ರೀಯ ಕಂಪ್ನಿಗಳಿಗೆ ಇವತ್ತು ಭೂಮಿಯನ್ನ ಕೊಡ್ತಿದ್ದೀರಿ. ಆದ್ರೆ ಈ ಕಂಪ್ನಿಗಳು ಸ್ಥಳೀಯ ಕರ್ನಾಟಕದವ್ರನ್ನ, ಕರ್ನಾಟಕದ ಭೂಮಿ ತಗೊಂಡು, ಕರ್ನಾಟಕದ ನೀರು ತಗೊಂಡು, ಕರ್ನಾಟಕದ ವಿದ್ಯುತ್ ಶಕ್ತಿ ಬಳಸಿ ಇವತ್ತು ಕರ್ನಾಟಕರಿಗೆ, ಕನ್ನಡಿಗರಿಗೆ ಇವತ್ತು ಉದ್ಯೋಗವನ್ನ ಕೊಡ್ತಾ ಇಲ್ಲ.
ಇವತ್ತು ಇಡೀ ಕರ್ನಾಟಕದಲ್ಲಿ ಎಲ್ಲೂ ಹುಡುಕಿದ್ರು ಕೂಡ 1,22,000 ರೂಪಾಯಿಗೆ ಎಲ್ಲೂ ಕೂಡ ಭೂಮಿ ಒಂದೇ ಎಕರೆ ಸಿಗ್ತಾ ಇಲ್ಲ, ಒಂದು ಕುಂಟೆಯನ್ನು ಕೂಡ ಸಿಗ್ತಾ ಇಲ್ಲ. ಇವತ್ತು ಹಿಂದೆ ಹಲವಾರು ಕಂಪ್ನಿಗೆ ಏನು 30 ಲಕ್ಷ, 40 ಲಕ್ಷ, 60 ಲಕ್ಷ ಗಟ್ಟಲೆ ವ್ಯಾಪಾರ ಮಾಡಿ ಹಿಂದಕ್ಕೆ ಹಲವು ಕಂಪ್ನಿಗಳಿಗೆ ನೀವು ಮಾರಾಟ ಮಾಡಿದಿರಿ. ಆದ್ರೆ ಇವತ್ತು 1.25 ಲಕ್ಷಕ್ಕೆ ನೀವು ಮಾರಾಟ ಮಾಡ್ತಿದ್ದೀರಿ ಅಂದ್ರೆ ಇದರೊಳಗೆ ದೊಡ್ಡ ಒಂದು ಅವ್ಯವಹಾರ, ಭ್ರಷ್ಟಾಚಾರ ಇವತ್ತು ಸಿದ್ದರಾಮಯ್ಯ ಸರ್ಕಾರದ ಮೇಲೆ ಇದೆ. ಜೊತೆಗೆ ಇವತ್ತು ಒಂದಿಲ್ಲ ಒಂದು ಮಂತ್ರಿಗಳ ಮೇಲೆ, ಮುಖ್ಯಮಂತ್ರಿ ಮೇಲೆ ಖುದ್ದಾಗಿ, ಮತ್ತೆ MLAಗಳ ಮೇಲೆ ಇವತ್ತು ಒಬ್ಬ MLA ಭ್ರಷ್ಟಾಚಾರ ಮಾಡಿ ಜೈಲಿಗೆ ಹೋಗಿದ್ದಾರೆ. ಇವತ್ತು ಸಿದ್ದರಾಮಯ್ಯನ ಮೇಲೆ ಇವತ್ತು ನಾಳೆ ಜೈಲಿಗೆ ಹೋಗ.